Aira, Aira, are you okay?
ಹಾಂ, ಆದರೆ ನಾನು ಇಲ್ಲಿದ್ದೀನಿ ಅಂತ ನಿಂಗೆ ಹೇಗೆ ಗೊತ್ತಾಯ್ತು?
ನೀನು ಇತ್ತೀಚೆಗಾದ ಆಕ್ಸಿಡೆಂಟಲ್ಲಿ ಯಾರು ಪ್ರಾಣ ಕಾಪಾಡ್ದ್ಯೋ ಅವನು ನನ್ನ ಫ್ರೆಂಡ್ ಸಿದ್ಧಾರ್ಥ್ ಭರದ್ವಾಜ್. ಅವನು ನಿನ್ನ ಹೆಸರು ಹೇಳ್ದ. ನಂತರ ನಾನು ನಿಮ್ಮ ಹಾಸ್ಪಿಟ್ಲಿಗೆ ಕಾಲ್ ಮಾಡಿ ಕೇಳಿದೆ. ಆಗ ಗೊತ್ತಾಯ್ತು ನೀನು ಬೆಂಗಳೂರಿಗೆ ಬಂದಿದ್ಯಾ ಅಂತ. <laughs> ಹಾಗೆ ನಾನು ನಿನ್ನ ಮೀಟ್ ಮಾಡೋಣ ಅಂತ ಬಂದೆ. ನಿನಗೆ ಗೊತ್ತಿರಲಿ ಅಂತ ಒಂದು ವಿಷಯ ಹೇಳ್ತೀನಿ. ನೀನೀಗ ಸ್ಟೇ ಮಾಡ್ತಿದ್ಯಲ್ಲ ಹೋಟೆಲ್, ಅದು ಕೂಡ ಸಿದ್ಧಾರ್ಥ್ ಭರದ್ವಾಜ್ ಅವ್ರದ್ದೇ.
ನಂಗೆ ಅರ್ಥ ಆಗ್ಬಿಟ್ಟಿತ್ತು ಸಿದ್ಧಾರ್ಥ್ ಪಂಕಜ್ಗೆ ಆಕ್ಸಿಡೆಂಟ್ನ ವಿಷಯ ಹೇಳಿದ್ದ ಅನ್ನೋದು.
ಸರಿ Aira, ನಾನು ನಿನ್ನ ಹೊರಡ್ತೀನಿ. You know duty calls. ನಿನಗೇನಾದ್ರು emergency ಇದ್ದರೆ ಭಾವನ ಹತ್ರ ನನ್ನ ನಂಬರ್ ಇದೆ, ಪ್ಲೀಸ್ do call.
ಅದಾಗ್ ಸ್ವಲ್ಪ ಹೊತ್ತಿಗೆ ಪಂಕಜ್ ಹೊರಟು ಹೋದ. ಅಷ್ಟರಲ್ಲಿ ನನ್ನ ಅಸಿಸ್ಟೆಂಟ್ ಭಾವನಾ,
ಮ್ಯಾಮ್, ಯಾರದು? ಸಿದ್ಧಾರ್ಥ್ ಭರದ್ವಾಜ್ ನಿಮ್ಗವ್ರ್ ಗೊತ್ತು ಅಂದ್ಮೇಲೆ ನಮ್ಗೆ ಈ ಹೋಟೆಲಲ್ಲಿ ಸ್ವಲ್ಪ ಡಿಸ್ಕೌಂಟ್ ಸಿಗ್ಬೋದಾ?
ನಾನು ಅವಳ ಮಾತುಗಳಿಗೆ ಉತ್ತರ ಕೊಡಬೇಕು ಅನ್ನೋಷ್ಟರಲ್ಲಿ ರೂಮ್ನ ಡೋರ್ ಬೆಲ್ಲಾಗತ್ತೆ. ಡೋರ್ ತೆಗೆದ್ ನೋಡಿದ್ರೆ ಯಾರೋ ಹೋಟೆಲ್ನ ಸಿಬ್ಬಂದಿ ದೊಡ್ಡ ಹೂನ ಬೊಕ್ಕೆ ಹಿಡಿದು ನಿಂತಿದ್ದ. ನೋಡಿದ್ರೆ ಆ ಬೊಕ್ಕೆನ ಸಿದ್ಧಾರ್ಥ್ ಕಳ್ಸ್ಕೊಟ್ಟಿದ್ದ. ಜೊತೆಲಿ ಒಂದ್ ಲೆಟರ್ ಕೂಡ ಇತ್ತು. ನಂಗ್ ಅದನ್ನ ನೋಡಿ ನಗು ಬಂತು. ನನ್ ಮುಖದಲ್ಲಿ ನಗು ನೋಡಿ ಭಾವನಾ ನನ್ನನ್ನ ಚುಡಾಯಿಸೋ ನೋಟ ನೋಡಿದ್ಲು. ನಾನು ಸೆಟ್ ಮಾಡ್ಕೊಂಡು, ಭಾವನಾ, ನೀನ್ ದಿನದಿಂದ ದಿನಕ್ಕೆ ಸೋಂಬೇರಿ ಆಗ್ತದ್ಯಾ? ಇವತ್ತು ಹಾಸ್ಪಿಟ್ಲಲ್ಲಿ ಏನಾಯ್ತು ಅನ್ನೋ ಅಪ್ಡೇಟ್ಸಲ್ಲಿ ಅವಳು ಹೋಗ್ತಿದ್ದಂಗೆ ನಾನು ಆ ಲೆಟರ್ನ ಓದ್ದೆ.
ನನ್ನ ತಲೆಗೆ ಏಟಾದಾಗ ನಾನು ಎಷ್ಟು ಹ್ಯಾಂಡ್ಸಮಾಗಿ ಕಾಣಿಸ್ತೀನಿ ಅಂತ ನಿಮಗೆ ಗೊತ್ತು. ಆದರೆ ನಾನು ಡಿನ್ನರ್ ಮಾಡುವಾಗ ಹೇಗೆ ಕಾಣಿಸ್ತೀನಿ ಅಂತ ನೀವು ನೋಡಬೇಕಾ? ಹಾಗಾದರೆ ಇವತ್ತು ಸಂಜೆ ರೆಡಿಯಾಗಿ ನಿಮ್ಮ ಹೋಟೆಲಿಂದ ಹೊರಗೆ ಬನ್ನಿ. ನಿಮ್ಮನ್ನು ಪಿಕ್ ಮಾಡೋಕ್ಕೆ ನನ್ನ ಕಾರ್ ಕಾಯ್ತಾ ಇರುತ್ತೆ.
ಅದೆಷ್ಟೋ ವರ್ಷಗಳ ಬಳಿಕ ಯಾರೋ ನನ್ನ ಹತ್ರ ಇಷ್ಟು ಪ್ರೀತಿಯಿಂದ ಮಾತಾಡಿದ್ದು. ನಾನು ನಾಚ್ತಾ ಸಂಜೆ ಡಿನ್ನರ್ಗೆ ಹೊರಡೋಕೆ ರೆಡಿಯಾದೆ. ನನ್ನ ಮಗಳು ಸಿಹಿನೂ ಕೂಡ ರೆಡಿ ಮಾಡಿಸ್ದೆ.
ಅಮ್ಮ, ನಾವ್ ಎಲ್ಗ್ ಹೋಗ್ತಾ ಇದೀವಿ?
ನಾವು ಯಾರನ್ನೋ ಮೀಟ್ ಮಾಡಕ್ ಹೋಗ್ತಿದೀವಿ.
ಏ, ನಾವ್ ಡ್ಯಾಡಿನ ಮೀಟ್ ಮಾಡಕ್ ಹೋಗ್ತಿದೀವಿ. ಏ, ನಾವ್ ಡ್ಯಾಡಿನ ಮೀಟ್ ಮಾಡಕ್ ಹೋಗ್ತಿದೀವಿ.
ನನ್ ಮಾತ್ ಕೇಳಿ ಸಿಹಿ ಕುಣ್ದಾಡೋಕ್ ಶುರು ಮಾಡಿದ್ಲು. ದಾರಿ ಉದ್ದಕ್ಕೂ ನಾನು ಸಿಹಿ ಹೇಳಿದ ಮಾತುಗಳನ್ನೇ ನೆನಪಿಸ್ಕೊಂಡು ಒಳಗೊಳಗೆ ಖುಷಿ ಪಡ್ತಾ ಇದ್ದೆ. ಆದ್ರೆ ನನ್ನ ಈ ಮನ್ಸಿನ ಖುಷಿ ತೂಫಾನ್ಗೆ ಮುಂಚೆ ಹುಟ್ಟೋ ನಿಶಬ್ದದಂತೆ ಅನ್ನಿಸ್ತಿತ್ತು. ನಾವು ಸಿದ್ಧಾರ್ಥ್ ಮನೆ ಮುಂದೆ ಇಳ್ಕೊಂಡ್ವಿ. ಯಾರೋ ಒಬ್ಬ ವ್ಯಕ್ತಿ ಬಂದು ನಮ್ಮನ್ನ ಮನೆಯೊಳಗಡೆ ಕರ್ಕೊಂಡು ಹೋದ. ಮನೆಯೊಳಗಡೆ ಹೋಗ್ತಾನೆ ಗೋಡೆಯಲ್ಲಿ ನೇತಾಕಿದ್ದ ಒಂದು ಮಾಸ್ಕ್ ನೋಡಿ ನನ್ನೆದೆ ಜಲ್ ಅಂತು. ಅದೇ ರೀತಿಯ ಸೇಮ್ ಮಾಸ್ಕ್ ನನ್ ಮಗುನ ಎತ್ಕೊಂಡು ಹೋಗಿದ್ದ ಆಗಂತುಕ ಹಾಕೊಂಡಿದ್ದ. ನಾನು ಭಯಕ್ಕೆ ಬಿಳಿಚ್ಕೊಂಡ್ಬಿಟ್ಟೆ. ಸಿದ್ಧಾರ್ಥ್, ಸಿದ್ಧಾರ್ಥ್, ಈ ಮಾಸ್ಕ್ ಇಲ್ಲಿ ಏನ್ ಮಾಡ್ತಿದ್ದೆ ಸಿದ್ಧಾರ್ಥ್?
ಈ ಮಾಸ್ಕ?
ಈ ಮಗು, ನಿನ್ ಜೊತೆ ಇರೋ ಈ ಮಗು ಯಾರ್ದು?
ಅಮ್ಮ, ಅವ್ರು ಯಾಕೆ ನನ್ನೇ ನೋಡ್ತಾ ಇದ್ದಾರೆ?
ಸಿದ್ಧಾರ್ಥ್ ಮನೆಗೆ ಆ ಮಾಸ್ಕ್ ಹೇಗ್ ಬಂತು? ನನ್ ಮಗನನ್ ಕತ್ಕೊಂಡು ಹೋದ ಆ ಮನುಷ್ಯಂಗೂ ಮತ್ತು ಸಿದ್ಧಾರ್ಥ್ಗೂ ಏನ್ ಸಂಬಂಧ? ಸಿದ್ಧಾರ್ಥ್ ಯಾಕೆ ನನ್ ಮಗಳು ನೋಡಿ ಶಾಕ್ ಆದ? ನನ್ ಮಗಳು ಸಿಹಿನ ಅವ್ನು ಮುಂಚೆ ನೋಡಿದ್ನಾ? ನಂಗ್ ಕಾಲ್ ಮಾಡಿ ಬೆಂಗಳೂರು ಕರ್ಸ್ಕೊಂಡ ಆ ವ್ಯಕ್ತಿ ಯಾರು? ಇದ್ರಲ್ಲೇನಾದ್ರೂ ಮೋಸ ಅಡ್ಗಿದ್ಯಾ? ಇನ್ನು ಅಕ್ಷತ್ನ ತಾತನವರು ನನ್ನ ಫ್ಯಾಕ್ಟ್ರಿ ಹಿಂದೆ ಯಾಕೆ ಬಿದ್ದಿದ್ದಾರೆ? ಅಷ್ಟಕ್ಕೂ 6 ವರ್ಷಕ್ಕೆ ಮುಂಚೆ ನಾನು ಗರ್ಭಿಣಿ ಆಗೋಕೆ ನಿಜವಾದ ಕಾರಣ ಯಾರು? ಈ ಎಲ್ಲಾ ಪ್ರಶ್ನೆಗಳು ನಿಮ್ಗೂ ಇದೆ ಅಲ್ವಾ? ಹಾಗಾದ್ರೆ ತಡ ಯಾಕೆ? ಈಗಲೇ ಡೌನ್ಲೋಡ್ ಮಾಡಿ pocket FM ಹಾಗೂ ಕೇಳಿ Aira.
ಲಿಂಕ್ ಡಿಸ್ಕ್ರಿಪ್ಷನ್ನಲ್ಲಿ ಇದೆ.